ಆಗ ತಾನೇ ಕೆಲಸ ಮುಗಿಸ್ಕೊಬಂದು ಕೂತಿದ್ದೆ. ನಮ್ಮ ಯಜಮಾನ್ರು ಕೇಕ್ ತೊಗೊಬಂದು ನನಗೆ ಸರ್ಪ್ರೈಸ್ ಮಾಡಿದ್ರು. ಈ ಥರ ಸರ್ಪ್ರೈಸ್ ಕೊಟ್ಟರೆ ಯಾರಿಗೆ ತಾನೇ ಇಷ್ಟ ಆಗಲ್ಲ. ಇಲ್ಲಿಗೆ ಈ ಸರ್ಪ್ರೈಸ್ ನಿಲ್ಲಿಲ್ಲ. ಇಲ್ಲಿಂದ ಇವ್ರು ನನ್ನನ್ನು ಕರ್ಕೊಂಡು ಹೋಗಿದ್ದು ಸೀರೆ ಅಂಗಡಿಗೆ. ನೀವು ಪ್ರೀತಿಸೋರು ನಿಮಗೆ ಸೀರೆನ ಗಿಫ್ಟಾಗಿ ಕೊಟ್ಟರೆ ಆಗೋ ಖುಷಿ ಇದೆಯಲ್ಲ, ಬಾಯಲ್ಲಿ ಹೇಳೋಕ್ಕಾಗಲ್ಲ, ಅಷ್ಟು ಖುಷಿ ಆಯಿತು ನನಗಂತೂ. ಇಲ್ಲಿ ಹೋಗಿದ ತಕ್ಷಣ ಒಂದು ಸೀರೆ ಇಷ್ಟ ಆಯಿತು. ಮೊದಲನೇ ಸೀರೆ ನೋಡಿದ್ದು ಅದೇ ಫಿಕ್ಸ್ ಆದೆ. ಇವರಿಗಂತೂ ಶಾಕು, ಇಷ್ಟು ಬೇಗ ಸೀರೆ ತಗೊಂಡ್ಲ ಇವಳು ಅಂತ.
ಶಾಕ್ ಆಗ್ದಲೇ ಇರುತ್ತಾ ಅದು ಹುಡುಗಿರು ಇಷ್ಟು ಬೇಗ ಶಾಪಿಂಗ್ ಮುಗಿಸಿದ್ರೆ? ನಿಮಗೆಲ್ಲ ಒಂದು ಕ್ವಶನ್ ಕೇಳ್ತೀನಿ, ಈ ಸೀರೆಗೆ ಎಷ್ಟು ರೇಟ್ ಇರ್ಬೋದು ಅಂತ ಕಮೆಂಟಲ್ಲಿ ತಿಳಿಸ್ಕೊಡಿ. ಮೇಡಮ್ ಅವರು ರೇಟ್ ನೋಡಿ ಆ ಸೀರೆನೇ ತಗೊಳ್ಳೋದಿಲ್ಲ. ಸೊ ಇವರು ಸೀರೆ ತಗೊಳ್ಳೋದಂತೆ, ನಾವು ಬಿಲ್ ಪೇ ಮಾಡೋದಂತೆ. ಇದೇ ಆಗೋಯ್ತು ಲೈಫೆಲ್ಲ.
ಸರ್, ಇನ್ನೊಂದ್ಸಲ ಹೇಳಿ, ಏನು ಹೇಳಿದ್ರಿ? ಬಿಲ್ ಪೇ ಮಾಡಿದ್ ನೀವಾ? ನೆಟ್ವರ್ಕ್ ಸಿಕ್ಕಿಲ್ಲ ಅಂತ ಪೇ ಮಾಡಿಸಿದ್ ನನ್ನ ಕೈನಲ್ಲಿ, ಗೊತ್ತು ತಾನೇ?
ಸ್ಯಾಲ್ರಿ ಎಲ್ಲ ಯಾರ ಅಕೌಂಟಿಗೆ ಹೋಗುತ್ತೆ ನಿಮಗೂ ಗೊತ್ತು ತಾನೇ? ಮತ್ತೆ ಪೇ ಮಾಡಿ. ಇದಾದಮೇಲೆ ಮೊಬೈಲ್ ಅಂಗಡಿಗೆ ಹೋಗಿದ್ದೆ. ನನ್ನ ಮೊಬೈಲು ಟೆರಸಿಂದ ಬಿದ್ದು ಪೀಸ್ ಪೀಸ್ ಆಗೋಗಿತ್ತು. ಅದನ್ನು ಮೊಬೈಲ್ ಡಾಕ್ಟರ್ಗೆ ತೋರಿಸೋದಕ್ಕೆ ತಗೊಂಡೋಗಿದ್ದೆ. ಟೆನ್ಷನ್ ತಗೋಬೇಡಿ ಬ್ರೋ, ನಾನು ಸರಿ ಮಾಡ್ಕೊಡ್ತೀನಿ ಅಂತ ಹೇಳಿದ್ರು. ತುಂಬಾ ನೀಟಾಗಿ ಕೆಲಸ ಮಾಡಿಕೊಟ್ರು, ತುಂಬಾ ಖುಷಿ ಆಯಿತು. ಇದು ನನಗೆ ತುಂಬಾ ಇಷ್ಟ ಆದಂಥ ಮೊಬೈಲ್ ನನಗಿದು.
ಇದೆಲ್ಲ ಮುಗಿಸ್ಕೊಂಡು ಮನೆಗೆ ಬರೋಷ್ಟು ಲೇಟ್ ಆಗಿತ್ತಂತ ಆಚೆನೆ ಪಾರ್ಸಲ್ ತೊಗೊಬಂದಿದ್ವಿ. ನಾನ್ ವೆಜ್ ತಂದ ಕಾರಣ ಇವ್ರ ಶರ್ಟಲ್ಲಿ ದೇವ್ರಿತ್ತು ಅಂತ ಬಟ್ಟೆ ಚೇಂಜ್ ಮಾಡ್ಕೊಂಡ್ರು. ಪ್ರೀತಿಗೆ ಕಣ್ಣಿಲ್ಲ ಅಂತ ಸ್ಟೇಟಸ್ ಹಾಕ್ತಾರೆ, ಆದರೆ ನಿಜವಾದ ಪ್ರೀತಿ ಅವರನ್ನು ಹುಡುಕಿಕೊಂಡು ಬಂದಾಗ ಅವರೇ ಕುರುಡಾಗಿರುತ್ತಾರೆ. ಬಯಸಿದ್ದು ಸಿಗಬೇಕು ಅಂದರೆ ಎಷ್ಟು ಅರ್ಹತೆ ಮುಖ್ಯವೋ ಅಷ್ಟೇ ಯೋಗ್ಯತೆ ಕೂಡ ಮುಖ್ಯವಾಗಿರುತ್ತೆ ಜೀವನದಲ್ಲಿ. ಎಲ್ಲರ ದಿನ ಶುಭವಾಗಲಿ, ಎಲ್ಲರೂ ಖುಷಿಯಾಗಿರಿ.